ನಮಸ್ತೆ ವೀಕ್ಷಕರೇ, ಲಾ ಪಾಯಿಂಟ್ಗೆ ಸ್ವಾಗತ. ರೇಣುಕಾಸ್ವಾಮಿ ಮರ್ಡರ್ ಕೇಸೀಗ ರೋಚಕ ಘಟ್ಟವನ್ನು ತಲುಪಿದೆ. ಒಂದು ಕಡೆ ಪ್ರಬಲ ವಕೀಲರಾದ ಸಿ ವಿ ನಾಗೇಶ್, ಇನ್ನೊಂದು ಕಡೆ ಖಡಕ್ ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರ ವಾದ ವಿವಾದಗಳು ಜೋರಾಗಿ ನಡೀತಾ ಇವೆ. ಪೊಲೀಸರು ಕಟ್ಟಿಕೊಟ್ಟಿದ್ದ ಬಲವಾದ ಸಾಕ್ಷ್ಯದ ಗೋಡೆಗೆ ಈಗ ಬಿರುಕು ಬಿಟ್ಟಿದೆ. ಕೋರ್ಟ್ ಹಾಲ್ನಲ್ಲಿ ನಡೆದ ಒಂದು ಘಟನೆ ದರ್ಶನ್ ಕೇಸ್ನ ದಿಕ್ಕನ್ನೇ ಬದಲಿಸುವ ಸೂಚನೆ ನೀಡಿದೆ. ತಾಯಿ ರತ್ನಪ್ರಭಾ ಅವರು ಎಡವಿದ್ದೆಲ್ಲಿ? ಎಸ್ಪಿಪಿ ನೀಡಿರುವ ಅಪ್ಲಿಕೇಶನ್ ಏನು? ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. Welcome to law point. ಮೊದಲು ನಾವು ಅರ್ಥ ಮಾಡಿಕೊಳ್ಳಬೇಕಾದ ಮೊದಲ ವಿಷಯ ಏನಂದ್ರೆ, ದರ್ಶನ್ ಪರರ ವಕೀಲರಾದ ಸಿ ವಿ ನಾಗೇಶ್ ಅವರು ಕ್ರಿಮಿನಲ್ ಲಾ ರಿಂಗ್ನಲ್ಲಿ ಲೆಜೆಂಡ್. ಅವರು ಸಾಕ್ಷಿಗಳನ್ನು ಪ್ರಶ್ನೆ ಮಾಡುವ ರೀತಿಯೇ ಬೇರೆ. ರೇಣುಕಾಸ್ವಾಮಿ ತಾಯಿ ರತ್ನಪ್ರಭಾ ಅವರು ಕೋರ್ಟ್ ಕಟ್ಕಟೆಯಲ್ಲಿ ನಿಂತಾಗ ಸಿ ವಿ ನಾಗೇಶ್ ಅವರು ಕೇಳಿದ ತಾರ್ಕಿಕ ಪ್ರಶ್ನೆಗಳಿಗೆ ತಾಯಿ ತಬ್ಬಿಬ್ಬಾದ್ರು. ಇದರ ಪರಿಣಾಮವೇನು ಗೊತ್ತಾ? ರತ್ನಪ್ರಭಾ ಅವರು ಪೊಲೀಸರಿಗೆ ಕೊಟ್ಟಿದ್ದ ಹೇಳಿಕೆಗಳನ್ನೇ ಮರೆತು ಕೋರ್ಟ್ನಲ್ಲಿ ತದ್ವಿರುದ್ಧವಾಗಿ ಮಾತನಾಡಲು ಶುರು ಮಾಡಿದ್ರು. ರತ್ನಪ್ರಭಾ ಅವರು ಮಾಡಿದ ಆ ನಾಲ್ಕು ಪ್ರಮುಖ ತಪ್ಪುಗಳು ಅಥವಾ ಗೊಂದಲಗಳು ಯಾವುವು? ಮೊದಲನೇದಾಗಿ ನೋಡೋದಾದ್ರೆ ಆಯುಧ ಎಂಬ ಅಸ್ತ್ರ. ಹೌದು, ಇದು ಕೇಸ್ನ ಅತಿ ದೊಡ್ಡ ಲೂಪ್ ಹೋಲ್ ಆಗುವಂಥ ಸಾಧ್ಯತೆ ಇದೆ. ರತ್ನಪ್ರಭಾ ಅವರು ಕೋರ್ಟ್ನಲ್ಲಿ ನನ್ನ ಮಗನ ಶವವನ್ನು ಹಸ್ತಾಂತರ ಮಾಡುವಾಗಲೇ ಪೊಲೀಸರು ನನಗೆ ಹಲ್ಲೆ ಮಾಡಿದ ಆಯುಧಗಳನ್ನು ತೋರಿಸಿದ್ರು ಎಂದು ಹೇಳಿಬಿಟ್ರು. ಆದರೆ ಸ್ನೇಹಿತರೆ, ಇಲ್ಲಿ ಲಾಜಿಕ್ ಮಿಸ್ ಆಗಿದೆ. ಶವ ಹಸ್ತಾಂತರ ಆದಾಗ ಇನ್ನೂ ಆರೋಪಿಗಳ ಬಂಧನವೇ ಆಗಿರಲಿಲ್ಲ. ಆರೋಪಿಗಳೇ ಸಿಕ್ಕಿಲ್ಲ ಅಂದಮೇಲೆ ಆಯುಧ ಸೀಸ್ ಆಗಿರೋಕೆ ಸಾಧ್ಯನಾ? ಇಲ್ಲ. ಹಾಗಾದರೆ ಪೊಲೀಸರು ಇಲ್ಲದ ಆಯುಧವನ್ನು ತೋರಿಸಿದ್ರಾ ಅಥವಾ ತಾಯಿ ಸುಳ್ಳು ಹೇಳ್ತಿದ್ದಾರಾ? ಈ ಪಾಯಿಂಟ್ ಇಟ್ಟುಕೊಂಡು ಡಿಫೆನ್ಸ್ ಲಾಯರ್ಸ್ ಪೊಲೀಸ್ ತನಿಖೆಯನ್ನ ಸುಳ್ಳು ಎಂದು ಬಿಂಬಿಸಲು ಹೊರಟಿದ್ದಾರೆ. ಇನ್ನೊಂದು ಪ್ರಶ್ನೆ ಅಂದರೆ, ಕರೆ ಮಾಡಿ ಕರೆಸಿಕೊಂಡವ್ರ್ಯಾರು? ಪೊಲೀಸರ ದಾಖಲೆ ಪ್ರಕಾರ ತಾಯಿಯೇ ಮಗನಿಗೆ ಮಧ್ಯಾಹ್ನ ಫೋನ್ ಮಾಡಿದ್ರು. ಆದರೆ ಕೋರ್ಟ್ನಲ್ಲಿ ತಾಯಿ ಇಲ್ಲ, ಮಗನೇ ನನಗೆ ಫೋನ್ ಮಾಡಿದ್ದ ಎಂದಿದ್ದಾರೆ. ಕೊನೆಯ ಕರೆ ಯಾರದ್ದು ಎನ್ನೋದೇ ಗೊಂದಲವಾದರೆ ಟೆಕ್ನಿಕಲ್ ಸಾಕ್ಷ್ಯಗಳು ಕೂಡ ಇಲ್ಲಿ ಬಿದ್ದು ಹೋಗುವ ಸಾಧ್ಯತೆಗಳಿವೆ. ನಂಬರ್ ಮರ್ತಂತಹ ತಾಯಿ ಅಂದರೆ ವಕೀಲರು ಮಗನ ಫೋನ್ ನಂಬರ್ ಯಾವುದು ಎಂದು ಕೇಳಿದಾಗ ತಾಯಿ ಅದನ್ನು ಗುರುತಿಸಲು ವಿಫಲರಾಗಿದ್ದಾರೆ. ತನಿಖಾ ಹಂತದಲ್ಲಿ ಹೇಳಿದ್ದ ನಂಬರ್ ಈಗ ನೆನಪಿಲ್ಲ ಅಂದರೆ ಅಂದು ಕೊಟ್ಟ ಹೇಳಿಕೆ ಯಾರದ್ದು ಎಂಬ ಪ್ರಶ್ನೆ ಕೂಡ ಇಲ್ಲಿ ಮೂಡುವಂಥ ಸಾಧ್ಯತೆಗಳಿವೆ. ಹೇಳಿಕೆಗಳ ಲೆಕ್ಕಾಚಾರ ಪ್ರಶ್ನೆ ವಿಚಾರದಲ್ಲೂ ಕೂಡ ರತ್ನಪ್ರಭಾ ಅವರು ಗೊಂದಲಕ್ಕೊಳಗಾಗಿ ಪೊಲೀಸರ ಬಳಿ ಒಂದು ಬಾರಿ ಹೇಳಿಕೆಯನ್ನು ಕೊಟ್ಟಿದ್ರೂ ಕೂಡ ಮೂರು ಬಾರಿ ಹೇಳಿಕೆಯನ್ನು ಕೊಟ್ಟೆ ಎಂಬ ಒಂದು ಉತ್ತರವನ್ನು ನೀಡಿದ್ದಾರೆ. ಇದು ಕೂಡ ಗೊಂದಲಕ್ಕೆ ಒಳಗಾಗುವಂತಹ ಸಾಧ್ಯತೆ ಇದೆ.
ಸಾಕ್ಷಿದಾರ ರತ್ನಪ್ರಭಾ ಅವರ ಈ ಸಾಲು ಸಾಲು ತಪ್ಪುಗಳನ್ನು ನೋಡಿದಂತಹ ಪ್ರಸನ್ನ ಕುಮಾರ್ ಅವರಿಗೆ ಮುಂದಿನ ಅಪಾಯದ ಅರಿವಾಯಿತು. ಇದೇ ರೀತಿ ಬಿಟ್ಟರೆ ಸಾಕ್ಷಿದಾರರು ಆರೋಪಿಗಳ ಪರವಾಗಿ ಮಾತನಾಡಿದಂತೆ ಆಗುತ್ತೆ ಎಂದು ಅವರಿಗೆ ಅನಿಸಿದೆ. ಇದಕ್ಕೆ ಅವರು ತಕ್ಷಣವೇ ಲೀಗಲ್ ಅಸ್ತ್ರವನ್ನು ಪ್ರಯೋಗಿಸಿದ್ದಾರೆ. ಅಂದರೆ ಇಲ್ಲಿ ಹಾಸ್ಟೈಲ್ ವಿಟ್ನೆಸ್ ಅಪ್ಲಿಕೇಶನ್ ಅನ್ನು, ಅಂದರೆ ಪ್ರತಿಕೂಲವಾದಂತಹ ಸಾಕ್ಷಿ ಅಪ್ಲಿಕೇಶನನ್ನು ಅವರು ನೀಡಿದ್ದಾರೆ. ಅಂದರೆ ಇಲ್ಲಿ ಎಸ್ ಪಿ ಪಿ ಅವರು ಕೊಟ್ಟಂತಹ ಅಪ್ಲಿಕೇಶನ್ ಪ್ರಕಾರ, ಸ್ವಾಮಿ, ಈ ಸಾಕ್ಷಿದಾರರು ನಮ್ಮ ಪರವಾಗಿ ಸಾಕ್ಷಿ ಹೇಳ್ತಾ ಇಲ್ಲ, ಅವರು ಗೊಂದಲದಲ್ಲಿದ್ದಾರೆ ಮತ್ತು ಆರೋಪಿಗಳಿಗೆ ಸಹಾಯವಾಗುವಂತೆ ಮಾತನಾಡ್ತಾ ಇದ್ದಾರೆ. ಆದ್ದರಿಂದ ಇವರನ್ನು ಪ್ರತಿಕೂಲ ಸಾಕ್ಷಿ ಎಂದು ಘೋಷಿಸಿ, ಇವರನ್ನು ನಾನೇ ಪ್ರಶ್ನೆ ಮಾಡಿ ಸತ್ಯವನ್ನು ಹೊರತೆಗೆಯುವ ಅನು ಅನುಮತಿ ಕೊಡಿ ಅಂತ ಮನವಿಯನ್ನು ಮಾಡಿ ಅಪ್ಲಿಕೇಶನನ್ನು ಕೊಟ್ಟಾಗಿದೆ. ಇದು ನಿಜಕ್ಕೂ ಅಚ್ಚರಿ. ಸಾಮಾನ್ಯವಾಗಿ ಸಾಕ್ಷಿಗಳು ಹಣಕ್ಕೋ ಭಯಕ್ಕೋ ಸಾಕ್ಷಿ ಬದಲಿಸ್ತಾರೆ. ಆದರೆ ಇಲ್ಲಿ ಮಗನನ್ನು ಕಳೆದುಕೊಂಡ ತಾಯಿಯೇ ಹೇಳಿಕೆ ಬದಲಿಸಿರೋದು ವಿಪರ್ಯಾಸವಾಗಿದೆ. ಆದರೆ ಇಲ್ಲಿ ಅವರ ಗೊಂದಲ ಅಥವಾ ಭಯ ಏನು ಅಂತ ಈಗಲೇ ಹೇಳೋಕೆ ಸಾಧ್ಯವಾಗೋದಿಲ್ಲ. ಸೋಮವಾರ ಕೋರ್ಟ್ ಎಸ್ ಪಿ ಪಿ ಅವರ ಅರ್ಜಿಯನ್ನು ಮಾನ್ಯ ಮಾಡಿದ್ರೆ ಪ್ರಸನ್ನ ಕುಮಾರ್ ಅವರು ತಾಯಿ ರತ್ನಪ್ರಭಾ ಅವರಿಗೆ ಮತ್ತೆ ಪ್ರಶ್ನೆಗಳನ್ನು ಕೇಳಿ ನೀವು ಆಯುಧ ನೋಡಿದ್ದು ನಿಜಾನಾ ಅಥವಾ ಕನ್ಫ್ಯೂಸ್ ಆಯ್ತಾ ಎಂದು ಸ್ಪಷ್ಟನೆಯನ್ನು ಪಡಿಬಹುದು. ಒಂದು ವೇಳೆ ಕೋರ್ಟ್ ಒಪ್ಪದೇ ಇದ್ದರೆ ರತ್ನಪ್ರಭಾ ಅವರು ಈಗ ಕೊಟ್ಟಿರುವ ಹೇಳಿಕೆಯೇ ದರ್ಶನ್ ಬಿಡುಗಡೆಗೆ ಬಲವಾದ ಸಾಕ್ಷಿ ಕೂಡ ಆಗಬಹುದು. ಒಟ್ನಲ್ಲಿ ಸಿ ವಿ ನಾಗೇಶ್ ಅವರ ಬುದ್ಧಿವಂತಿಕೆಗೆ ಸಾಕ್ಷಿ ತಡವರಿಸಿದ್ದು ಸುಳ್ಳಲ್ಲ. ಮುಂದೇನಾಗುತ್ತೆ? ರೇಣುಕಾಸ್ವಾಮಿ ಆತ್ಮಕ್ಕೆ ನ್ಯಾಯ ಸಿಗುತ್ತಾ ಅಥವಾ ಕಾನೂನಿನ ಆಟದಲ್ಲಿ ಸತ್ಯ ಸೋಲುತ್ತಾ ಅಥವಾ ದರ್ಶನ್ ಬಿಡುಗಡೆ ಆಗತ್ತಾ? ಎಲ್ಲವೂ ಕೂಡ ಕಾದು ನೋಡಬೇಕಾಗಿದೆ.